The federal ಕರ್ನಾಟಕದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನಿಲ್ ಬಾಸು. ನಾಳೆ ಬಹು ನಿರೀಕ್ಷಿತ ಕೇಂದ್ರ ಬಜೆಟ್ ಮಂಡನೆ ಆಗ್ತಾ ಇದೆ. ಯಾವ ರೀತಿಯಾದಂತಹ ಬಜೆಟ್ ಅನ್ನ ಕೇಂದ್ರ ವಿತ್ತ ಸಚಿವರಾಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರು ಕೊಡ್ತಾರೆ ಎಂಬಂತಹ ಕುತೂಹಲ ಜನರಲ್ಲಿವೆ. ಹೀಗಾಗಿ ಈ ಎಲ್ಲ ವಿಚಾರಗಳ ಕುರಿತಂತೆ ಮಾತನಾಡೋದಕ್ಕೆ ನಮ್ ಜೊತೆಗೀಗ ಅರ್ಥಶಾಸ್ತ್ರ ವಿಭಾಗದ ವಿಶ್ರಾಂತ ಪ್ರಾಧ್ಯಾಪಕರು ಪ್ರೊಫೆಸರ್ ಟಿ.ಆರ್. ಚಂದ್ರಶೇಖರ್ ಅವರಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರಿ, ಮಾತಾಡೋದ್ ನೋಡೋದಾದ್ರೆ ನಾಳೆ ಕೇಂದ್ರ ಬಜೆಟ್ ಮಂಡನೆ ಆಗ್ತಾ ಇದೆ. ಯಾವ ರೀತಿಯಾದಂತಹ ನಿರೀಕ್ಷೆಗಳನ್ನ ನಾವು ಇಟ್ಕೊಳ್ಬಹುದು? ಮತ್ತೆ ಕಳೆದ ಬಜೆಟ್ ಒಂದು 44 ಲಕ್ಷ ಕೋಟಿ ರೂಪಾಯಿಗಳಷ್ಟು ಮೊತ್ತದಿತ್ತು ಅಂತ ಹೇಳಿದ್ರೆ, ಈ ಒಂದು ಬಜೆಟ್ ಎಷ್ಟಾಗಿರ್ಬೋದು? ಜೊತೆಗೆ ಏನೆಲ್ಲ ನಿರೀಕ್ಷೆಗಳನ್ನ ನಾವು ಇಟ್ಕೊಳ್ಬಹುದು ಸರ್?
ಸೊ ಎಲ್ಲರಿಗೂ ನಮಸ್ಕಾರ. ಫೆಡರಲ್ ಕರ್ನಾಟಕದ ಶ್ರೋತೃಗಳಿಗೆಲ್ಲ ಸ್ವಾಗತ. ನಾಳೆ 1ನೇ ತಾರೀಕು, ಫೆಬ್ರವರಿ 1ನೇ ತಾರೀಕು ಶ್ರೀಮತಿ ನಿರ್ಮಲಾ ಸೀತಾರಾಮನ್ರವರು ಕೇಂದ್ರ ಬಜೆಟ್ 2025-26ರ ಬಜೆಟ್ ಅನ್ನ ಮಂಡಿಸ್ತಾರೆ. ಈ ಬಜೆಟ್ ನಿರ್ಮಲಾ ಸೀತಾರಾಮನ್ರವರ ಎಂಟನೆಯ ಬಜೆಟ್. ಒಂದಾದ್ಮೇಲೆ ಸುಮಾರು ಎಂಟುಗಳನ್ನು ಅವರು ಮಂಡಿಸಿದ್ದಾರೆ. ಬಜೆಟ್ನಲ್ಲಿ ಬಹಳ ಮುಖ್ಯವಾಗಿ ನಾವು ಪರಿಗಣಿಸಬೇಕಾದಂಥ ಸಂಗತಿ ಅಂತ ಹೇಳಿದ್ರೆ, ಅದರ ಎರಡು ಭಾಗ ಇರುತ್ತೆ ಬಜೆಟ್ನಲ್ಲಿ. ಒಂದು ಸ್ವೀಕೃತಿ ಭಾಗ, ರೆಸೀಟ್ಸ್ ಭಾಗ ಒಂದಿರುತ್ತೆ. ಇನ್ನೊಂದು ವೆಚ್ಚದ ಭಾಗ, ಎಕ್ಸ್ಪೆಂಡಿಚರ್ ಭಾಗ ಒಂದಿರುತ್ತೆ. ಅದನ್ನ ಪಬ್ಲಿಕ್ ರೆವಿನ್ಯೂ ಅಂತ ಹೇಳ್ತೇವೆ ಒಂದು, ಇನ್ನೊಂದು ಪಬ್ಲಿಕ್ ಎಕ್ಸ್ಪೆಂಡಿಚರ್ ಅಂತ ಹೇಳ್ತೇವೆ. ಬಜೆಟ್ನಲ್ಲಿ ಯಾವುದನ್ನ ನಾವು ಸಾರ್ವಜನಿಕ ವೆಚ್ಚ ಅಂತ ಹೇಳ್ತೇವೋ ಅದು ಬಹಳ ಮುಖ್ಯ. ನೀವು ಹೇಳ್ದ ಹಾಗೆ ಕಳೆದ ವರ್ಷ 24-25ರ ಬಜೆಟ್ಟಿನ ಗಾತ್ರ 48 ಲಕ್ಷ ಕೋಟಿ. ಈ ವರ್ಷ ಅದು ಹೆಚ್ಚಾಗ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದ ತೆರಿಗೆಯ ಭಂಡಾರ ಬಹಳ ದೊಡ್ಡ ಪ್ರಮಾಣದಲ್ಲಿ ಏರಿಕೆ ಆಗ್ತಾ ಇದೆ. ಅದು GST ಇರ್ಬೋದು, ನೇರ ತೆರಿಗೆಗಳಿರ್ಬೋದು, ಇವೆಲ್ಲದರ ಮೂಲಕ ಮತ್ತು ಸೆಸ್ ಮತ್ತು ಸರ್ಚಾರ್ಜ್ಗಳ ಮೂಲಕ ಕೇಂದ್ರ ಸರ್ಕಾರ ದೊಡ್ಡ ಪ್ರಮಾಣದಲ್ಲಿ ರೆವಿನ್ಯೂನ ಸಂಗ್ರಹಿಸಿಕೊಳ್ತಾ ಇದೆ. ಸೊ ರೆವಿನ್ಯೂ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಅತ್ಯಂತ ಸಮೃದ್ಧವಾದಂತ ಸರ್ಕಾರ. ಹಾಗಾಗಿ ಒಟ್ಟು ವೆಚ್ಚ ಜಾಸ್ತಿ ಆಗ್ಬೋದು. ಆದರೆ ವೆಚ್ಚದ ಭಾಗಕ್ಕೆ ಬಂದ್ರೆ, ಬಹಳ ಮುಖ್ಯವಾಗಿ ನಮಗೆ ಆದ್ಯತಾ ಕ್ಷೇತ್ರ ಅಂತ ಹೇಳಿದ್ರೆ ಶಿಕ್ಷಣ ಮತ್ತು ಆರೋಗ್ಯ.
ಎಸ್ ಸರ್, ಹೌದು.
ಕಳೆದ ವರ್ಷ ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಕೊಟ್ಟಂತ ಅನುದಾನ ಬಹಳ ಕಡಿಮೆ.
Yes sir.
ಇವತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಇಡೀ ದೇಶದಲ್ಲಿ ನಿರುದ್ಯೋಗ ದೊಡ್ಡ ಪ್ರಮಾಣದಲ್ಲಿದೆ. ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಅಂದ್ರೆ ನಮ್ಮ ಯುವಕರು ಉದ್ಯೋಗಕ್ಕೆ ಅರ್ಹವಾದಂತ ಕುಶಲತೆಯನ್ನ, ವಿದ್ಯಾರ್ಹತೆಯನ್ನ ಪಡ್ಕೊಂಡಿಲ್ಲ ಅಂತ.
Yes sir, ಹೌದು. Yes sir, yes.
ಆ ಕಾರಣಕ್ಕೆ ಶಿಕ್ಷಣ ಕ್ಷೇತ್ರಕ್ಕೆ ದೊಡ್ಡ ಪ್ರಮಾಣದಲ್ಲಿ ಅನುದಾನವನ್ನ ನೀಡಬೇಕಾದಂತ ಅಗತ್ಯ ಇದೆ. ಶಿಕ್ಷಣ ಕ್ಷೇತ್ರದ ಗುಣಮಟ್ಟವನ್ನ ಉತ್ತಮಪಡಿಸಬೇಕಾದಂತ ಅಗತ್ಯ ಇದೆ.
Yes.
ಯಾವುದನ್ನ ನಾವು ವಿಶ್ವ ಬ್ಯಾಂಕ್ ಅಂತ ಹೇಳ್ತೇವೆ, ಯುನೈಟೆಡ್ ನೇಷನ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ ಹೇಳ್ತೇವೆ, ಅವರೆಲ್ಲರೂ ಕೂಡ ಶಿಕ್ಷಣವನ್ನ ಅಭಿವೃದ್ಧಿಯ ಬಹಳ ಮುಖ್ಯವಾದಂತ ಒಂದು ಚಾಲಕ ಶಕ್ತಿ ಅಂತೇಳಿ ಪರಿಗಣಿಸಿದ್ದಾರೆ.
Okay sir.
ಆರೋಗ್ಯವೂ ಕೂಡ ಅಷ್ಟೇನೆ.
Okay sir.
ಆದ್ರೆ ಸರ್ಕಾರ ಕಳೆದ ವರ್ಷ ಶಿಕ್ಷಣ, ಆರೋಗ್ಯ, ಸಮಾಜ ಕಲ್ಯಾಣ, ಸಾಮಾಜಿಕ ನ್ಯಾಯ ಇವುಗಳಿಗೆ ಸಬ್ಸಿಡಿ, ಕೃಷಿಗೆ ಸಂಬಂಧಪಟ್ಟಂತ ಸಬ್ಸಿಡಿ ಇವೆಲ್ಲವನ್ನು ಕೂಡ ಕಡಿತ ಮಾಡಿ ಮೂಲ ಸೌಲಭ್ಯಗಳಿಗೆ ದೊಡ್ಡ ಪ್ರಮಾಣದ ಹಣವನ್ನು ಕೊಡ್ತಾ ಇದೆ.
Okay. Okay.
ಯಾವುದನ್ನ ಇನ್ಫ್ರಾಸ್ಟ್ರಕ್ಚರ್ ಅಂತ ಹೇಳ್ತೇವೋ ಅದಕ್ಕೆ ಅತಿ ಹೆಚ್ಚು ಕ್ಯಾಪಿಟಲ್, ಇದು ಸಾರ್ವಜನಿಕ ವೆಚ್ಚದಲ್ಲಿ ಎರಡು ಭಾಗ ಇರುತ್ತೆ, ಒಂದು ರೆವಿನ್ಯೂ ಎಕ್ಸ್ಪೆಂಡಿಚರ್, ಒಂದು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್.
Yes sir. Yes.
ಈ ರೆವಿನ್ಯೂ ಎಕ್ಸ್ಪೆಂಡಿಚರ್ ಅನ್ನ ಬಹಳ ಕಡಿಮೆ ಮಾಡಿ ಬಂಡವಾಳ ವೆಚ್ಚವನ್ನ ಜಾಸ್ತಿ ಮಾಡ್ತಾ ಇದ್ದಾರೆ ಸರ್ಕಾರದವರು.
Yes.
ಬಂಡವಾಳ ವೆಚ್ಚ ಅಭಿವೃದ್ಧಿಗೆ ಬೇಕು, ಆದ್ರೆ ಅದು ತಕ್ಷಣದಲ್ಲಿ ಉದ್ಯೋಗಗಳನ್ನು ಹೆಚ್ಚು ಮಾಡೋದಿಲ್ಲ, ಜನರ ಕೈಗೆ ಹಣ ಸಿಗೋದಿಲ್ಲ, ಹಾಗಾಗಿ ಮಾರುಕಟ್ಟೆಯಲ್ಲಿ ಬೇಡಿಕೆ ಏರೋದಿಲ್ಲ, ಖಾಸಗಿ ಕ್ಷೇತ್ರದ ಬಂಡವಾಳ ಹೂಡಿಕೆಯು ಕೂಡ ಏರೋದಿಲ್ಲ.
Yes sir.
ಹಾಗಾಗಿ ಈ ಬಜೆಟ್ನಲ್ಲಿ ನನ್ನ ನಿರೀಕ್ಷೆ ಏನು ಅಂತ ಹೇಳಿದ್ರೆ, ಗ್ರಾಮೀಣ ಪ್ರದೇಶದ ಕೂಲಿಕಾರರಿಗೆ ಉದ್ಯೋಗ ಕೊಡುವಂತಹ Mahatma Gandhi National Rural Employment Guarantee Scheme ಏನಿದೆ ಅದಕ್ಕೆ ಹೆಚ್ಚು ಹಣವನ್ನು ಕೊಡಬೇಕು, ಹೆಚ್ಚು ಅನುದಾನವನ್ನು ಕೊಡಬೇಕು.
Guarantee. Yes.
ಇಡೀ ದೇಶದಲ್ಲಿ ಇವತ್ತು ಉದ್ಯೋಗ ನೀಡುವಂತ ಯಾವ್ದಾರ ಒಂದು ಕಾರ್ಯಕ್ರಮ ಇದ್ರೆ ಅದು ಮನ್ರೇಗಾ ಮಾತ್ರ.
ಓಕೆ.
ಇದಂತೆ ಕೇಂದ್ರ ಸರ್ಕಾರ ಅನೇಕ ಉದ್ಯೋಗ ಕಾರ್ಯಕ್ರಮಗಳನ್ನ ಜಾರಿಗೊಳಿಸಿದೆ.
ಕಳೆದ ಬಾರಿ ಈ ಮನ್ರೇಗಾಕ್ಕೆ ಸರ್, ಕಳೆದ ಬಾರಿ ಮನ್ರೇಗಾಕ್ಕೆ ಎಷ್ಟು ಮೊತ್ತ ಹಣ ಕೊಟ್ಟಿದ್ದಾರೆ ಸರ್?
ಕೇವಲ 60,000 ಕೋಟಿ ರೂಪಾಯಿ ಕೊಟ್ಟಿದ್ರು.
ಕಡಿಮೆ ಕೊಟ್ಟಿದ್ದಾರೆ. ಓಕೆ.
ಅದು ಅದ್ರ ಹಿಂದಿನ 23-24ಕ್ಕೋಸ್ಕರ 24-25ರಲ್ಲಿ ಕಡಿತ ಮಾಡಿದ್ರು, 20% ಕಡಿತ ಮಾಡಿದ್ರು.
Okay. Okay okay sir.
ನಮ್ಮ ನಿರೀಕ್ಷೆ ಮನ್ರೇಗಾಕ್ಕೆ ಕನಿಷ್ಠ 1 ಲಕ್ಷ ಕೋಟಿ ಅನುದಾನವನ್ನ ನೀಡಬೇಕಾದಂತ ಅಗತ್ಯ ಇದೆ.
Okay. Okay.
ಯಾಕೆಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಕೂಲಿಕಾರರು ನಿಜವಾಗ್ಲೂ ಅವಲಂಬಿಸ್ಕೊಂಡಿರೋದು ಈ ಉದ್ಯೋಗ ಕಾರ್ಯಕ್ರಮ.
Okay.
ಉಳಿದ ಕಾರ್ಯಕ್ರಮಗಳೇನಿದೆ ಸರ್ಕಾರದ ಉದ್ಯೋಗ ಕಾರ್ಯಕ್ರಮ ಅವ್ಯಾವೂ ಕೂಡ ಡೈರೆಕ್ಟ್ಲಿ ಎಂಪ್ಲಾಯ್ಮೆಂಟ್ ಜನರೇಟಿಂಗ್ ಪ್ರೋಗ್ರಾಮ್ಸ್ ಅಲ್ಲ.
ಓಕೆ, ಈ ಮೂಲ ಸೌಕರ್ಯಗಳನ್ನು ಹೆಚ್ಚಿಗೆ ಮಾಡೋದಂದ್ರೆ ಈ ಹೆದ್ದಾರಿಗಳನ್ನ ನಿರ್ಮಾಣ ಮಾಡುವಂತದ್ದು ಇರ್ಬೋದು, ಅದು ಬರ್ತದೆ.
ಏನು ಅಂತ ಹೇಳಿದ್ರೆ ಅದೇ
ಅದರಲ್ಲಿ ಹೆಚ್ಚಿನ ಉದ್ಯೋಗ ಅವಕಾಶಗಳು ಸ್ಥಳೀಯ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದೀರಾ.
ತಕ್ಷಣಕ್ಕೆ ಸಿಗೋಲ್ಲ.
Yes sir.
Infrastructure will generate employment program in the long run.
Yes sir. Yes sir.
ತಕ್ಷಣಕ್ಕೆ ಉದ್ಯೋಗ ಕಾರ್ಯಕ್ರಮಗಳ ಉದ್ಯೋಗಗಳನ್ನು ನಾವು ಸೃಷ್ಟಿಸೋದಿಲ್ಲ.
ಸರಿ. ಸರಿ.
ಮನ್ರೇಗಾ ತಕ್ಷಣಕ್ಕೆ ಉದ್ಯೋಗ ಕೊಡುವಂಥದ್ದು, ಪ್ರತಿ ಕುಟುಂಬಕ್ಕೆ 100 ದಿನಗಳದ್ದು.
ಓಕೆ.
ಅದನ್ನು ನಾವು ಒತ್ತಾಯ ಮಾಡ್ತಾ ಇದೀವಿ, 100 ದಿನಗಳದ್ದು 150 ದಿನ ಮಾಡಬೇಕು ಅಂತ ಹೇಳಿ.
ಓಕೆ.
ಮತ್ತು ದಿನಗೂಲಿಯನ್ನು 600 ರೂಪಾಯಿ ಮಾಡಬೇಕು ಅಂತ ಹೇಳಿ ಕೂಲಿಕಾರರ ಸಂಘಗಳು, ಅರ್ಥಶಾಸ್ತ್ರಜ್ಞರು, ಸಾಮಾಜಿಕ ಕಾರ್ಯಕರ್ತರು ಒತ್ತಾಯಿಸ್ತಿದ್ದಾರೆ. ಇದ್ಯಾವುದನ್ನು ಮಾಡ್ತಾ ಇಲ್ಲ. ಮತ್ತು ನಮ್ಮ ನಿರೀಕ್ಷೆ ಏನು ಅಂತ ಹೇಳಿದ್ರೆ, ಈ ಬಜೆಟ್ನಿಂದ ಮನ್ರೇಗಾ ಕಾರ್ಯಕ್ರಮಕ್ಕೆ ಸಮನಾದಂಥ ಉದ್ಯೋಗ ಕಾರ್ಯಕ್ರಮವನ್ನ ನಗರ ಪ್ರದೇಶದಲ್ಲೂ ಕೂಡ ಆರಂಭ ಮಾಡಬೇಕು ಹಾಗೆ ಅನ್ನುವಂಥದ್ದು ಬಹಳ ಹಿಂದಿನಿಂದ ಒತ್ತಾಯ ಇರುವಂಥದ್ದು. ಆದ್ರೆ ಸರ್ಕಾರ ಅದನ್ನ ಕೇಳ್ತಾ ಇಲ್ಲ.
Okay.
ಹಾಗಾಗಿ ಮತ್ತು ಸರ್ಕಾರ ಇವತ್ತು ಆರ್ಥಿಕ ಸಮೀಕ್ಷೆನ ಮಂಡಿಸಿದೆ.
Yes sir, ಹೌದು, ಇವತ್ತು ಸಮೀಕ್ಷೆ ಮಾಡಿದ್ದೇನೆ.
ಆ ಆರ್ಥಿಕ ಸಮೀಕ್ಷೆಯ ಪ್ರಕಾರ ಹಣದುಬ್ಬರ 3.5% ಅಂತ ಹೇಳ್ತಿದ್ದಾರೆ.
Yes sir.
ಅದು ನಿಜ ಕೂಡ.
Yes.
ಆದ್ರೆ ಆಹಾರ ಹಣದುಬ್ಬರವನ್ನು ತೆಗೆದುಕೊಂಡ್ರೆ, ಆಹಾರ ಬೆಲೆ ಏರಿಕೆಯನ್ನು ತೆಗೆದುಕೊಂಡ್ರೆ ಅದು 7.5ರಷ್ಟಿದೆ.
Yes. Yes.
So ಅದನ್ನ ನಿಯಂತ್ರಿಸಲಿಕ್ಕೆ ಈ ಬಜೆಟ್ನಲ್ಲಿ ದೊಡ್ಡ ಕಾರ್ಯಕ್ರಮವನ್ನ ಸೀತಾರಾಮನ್ ಅವರು ಹಾಕೋಬೇಕು. ಯಾಕೆ ಅಂತ ಹೇಳಿದ್ರೆ, ಈ ದೇಶ 80% ಜನರ ಒಟ್ಟು ವೆಚ್ಚದಲ್ಲಿ 60% ರಿಂದ 70% ಆಹಾರದ ಮೇಲೆ ಹೋಗ್ತದೆ.
Yes. Yes. Yes sir. Okay.
Consumption expenditure accounts for 70 to 80% of the income of the lower income group. ಹಾಗಾಗಿ ಆಹಾರದ ಬೆಲೆ ಏರಿಕೆ ಆದರೆ ಅದು ನಮ್ಮ ಕೂಲಿಕಾರರ, ಕಾರ್ಮಿಕ ವರ್ಗದ, ರೈತಾಪಿ ವರ್ಗದ ಬದುಕನ್ನ ಅದು ಜರ್ಜರಿತಗೊಳಿಸ್ತದೆ, ಹೈರಾಣಗೊಳಿಸ್ತದೆ.
Yes.
ಹಾಗಾಗಿ food inflation should be controlled and we expect Nirmala Sitharaman to come out with a program to regulate food inflation.
Yes. Yes.
ಮತ್ತು ಉದ್ಯೋಗ ಕಾರ್ಯಕ್ರಮ, ಉದ್ಯೋಗ ಈಗ ಉದಾಹರಣೆಗೆ ವರ್ಲ್ಡ್ ಬ್ಯಾಂಕ್ ಕಳೆದ ವರ್ಷ ಇಂಡಿಯಾ ಎಂಪ್ಲಾಯ್ಮೆಂಟ್ ರಿಪೋರ್ಟ್ ಅಂತ ಹೇಳಿ ಒಂದು ವರದಿಯನ್ನ ಪ್ರಕಟಿಸಿದೆ.
ಓಕೆ.
ಆ ವರದಿಯ ಪ್ರಕಾರ ನಮ್ಮ ದೇಶದಲ್ಲಿರುವಂತ ಒಟ್ಟು ನಿರುದ್ಯೋಗಿಗಳಲ್ಲಿ 83% ಯುವಕರಿದ್ದಾರೆ.
ಓಕೆ.
ಯುವಕರು ಅಂದ್ರೆ 15 ವರ್ಷದಿಂದ 29 ವರ್ಷದ ಯುವಕರಿದ್ದಾರೆ.
ಓಕೆ, 83ರಷ್ಟು, ಶೇಕಡ 83ರಷ್ಟು.
83% ಒಟ್ಟು ನಿರುದ್ಯೋಗಿಗಳಲ್ಲಿ 83% ಅವರಿದ್ದಾರೆ.
Yes.
ಇದು ಅಧಿಕೃತ ವರದಿಯ ಪ್ರಕಾರ ಹೇಳ್ತಾ ಇರುವಂಥದ್ದು. ಮತ್ತು ಮತ್ತೊಂದು ನಾವು ಜ್ಞಾಪಕ ಇಟ್ಕೋಬೇಕು, ಏನು ಉದ್ಯೋಗಿಗಳಿದ್ದಾರೆ ನಮ್ಮಲ್ಲಿ ಸುಮಾರು 59 ಕೋಟಿ ಕಾರ್ಮಿಕರಿದ್ದಾರೆ.
Yes. Yes.
59 ಕೋಟಿ ಕಾರ್ಮಿಕರಲ್ಲಿ 55 ಕೋಟಿ ಅಸಂಘಟಿತ ವಲಯದಲ್ಲಿದ್ದಾರೆ.
Are in the unorganised informal sector. ಮತ್ತು ಅತ್ಯಂತ ದುರದೃಷ್ಟದ ಸಂಗತಿ ಅಂತ ಹೇಳಿದ್ರೆ, ಈ ಅಸಂಘಟಿತ ವಲಯದ ಕಾರ್ಮಿಕರಲ್ಲಿ ಅರ್ಧಕ್ಕಿಂತ ಹೆಚ್ಚು ಸ್ವ ಉದ್ಯೋಗಿಗಳು, ಸೆಲ್ಫ್ ಎಂಪ್ಲಾಯ್ಮೆಂಟ್. ಮತ್ತು ಈ ಸೆಲ್ಫ್ ಎಂಪ್ಲಾಯ್ಮೆಂಟ್ ನಲ್ಲಿ ಮತ್ತು ಅಲ್ಪಾವಧಿ ಉದ್ಯೋಗ, ಯಾವುದು ಕ್ಯಾಶುಯಲ್ ಎಂಪ್ಲಾಯ್ಮೆಂಟ್ ಅಂತ ಹೇಳ್ತೀವಲ್ಲ, ಅದರಲ್ಲಿರುವಂತ ಮಾಸಿಕ ವರಮಾನ 11,000 ರೂಪಾಯಿ. ಅಂದ್ರೆ ದಿನದ ವರಮಾನ 300ರಿಂದ 400 ರೂಪಾಯಿ. ಒಂದು ಕುಟುಂಬ 300-400 ರೂಪಾಯಿನಲ್ಲಿ ಯಾವ ರೀತಿ ಬದುಕನ್ನ ನಿರ್ವಹಿಸಬಹುದು? ಇಂಥವರು 55 ಕೋಟಿ ಕಾರ್ಮಿಕರಿದ್ದಾರೆ. ಸೊ ಇದನ್ನ ಸರ್ಕಾರ ಕಳೆದ 10 ವರ್ಷಗಳಿಂದ ಇದಕ್ಕೆ ಆದ್ಯತೆ ಕೊಡ್ತಾ ಇಲ್ಲ, ಗಮನ ಕೊಡ್ತಾ ಇಲ್ಲ. ಕಾರ್ಮಿಕ ವರ್ಗದ ಬದುಕಿಗೆ ಏಕೆಂದ್ರೆ ಈ ದೇಶದ ಅಭಿವೃದ್ಧಿಯ ಬೆನ್ನೆಲುಬು ಅಂದ್ರೆ ಕಾರ್ಮಿಕರು,
ಹೌದು ಹೌದು ಸರ್.
ಶ್ರಮಿಕರು, ದುಡಿಮೆಗಾರರು.
ಎಸ್, ಅವ್ರ ಕೈಗೆ ಸರ್, ಅವ್ರ ಕೈಗೆ ಉದ್ಯೋಗವನ್ನ ಕೊಡಬೇಕು ಅನ್ನೋದು. ಮತ್ತೊಂದ್ ಕಡೆ ನೋಡೋದಾದ್ರೆ ಸರ್, ಎಸ್ ಸರ್.
ಉದ್ಯೋಗ ಉದ್ಯೋಗ ಕೊಟ್ರೆ ಅವ್ರಿಗೆ ಹಣ ಬರ್ತದೆ, ಕೊಳ್ಳುವ ಶಕ್ತಿ ಬರ್ತದೆ.
ಹಣ ಬರ್ತದೆ, ಅಲ್ಲಿಂದ GDP ಅಥವಾ ಏನಿದೆ?
ಅದು ಮಾರ್ಕೆಟ್ ಹೋಗಿ ಅವರು ಸರಕು ಸೇವೆಗಳನ್ನ ಕೊಂಡ್ಕೊಳ್ತಾರೆ. ಬೇಡಿಕೆ ಜಾಸ್ತಿ ಆದ್ರೆ ಬಂಡವಾಳ ಹೂಡಿಕೆ ಜಾಸ್ತಿ ಆಗುತ್ತೆ. ಬಂಡವಾಳ ಹೂಡಿಕೆ ಜಾಸ್ತಿ ಆದ್ರೆ ಮತ್ತೆ ಉದ್ಯೋಗ ಜಾಸ್ತಿ ಆಗುತ್ತೆ. ಇದು ಒಂಥರ ಆವರ್ತ ಸೈಕಲ್ ಇದ್ದ ಹಾಗೆ.
ಒಂದು ಈ ಉದ್ಯೋಗ ಹೆಚ್ಚಳ ಮಾಡುವಂತದ್ದು, ಅದ್ರ ಜೊತೆಗೆ ಟ್ಯಾಕ್ಸ್ ರಿಲ್ಯಾಕ್ಸೇಷನ್, ಅಂದ್ರೆ ಮಧ್ಯಮ ವರ್ಗದವರು ಟ್ಯಾಕ್ಸ್ ಅನ್ನ ಕಡಿಮೆ ಮಾಡ್ತಾರೆ ಅಂತ ಒಂದು ನಿರೀಕ್ಷೆಯಲ್ಲಿದ್ದಾರೆ. ಅದಾಗ್ಬೋದಾ?
ಬಹಳ ನಮ್ಮ ತೆರಿಗೆ ನೀತಿ ಏನಿದೆ, ಸರ್ಕಾರ ಕಳೆದ 10 ವರ್ಷದಿಂದ ಪಾಲಿಸ್ಕೊಂಡು ಬರ್ತಾ ಇರುವಂತ ತೆರಿಗೆ ನೀತಿ, ಇದು ಶ್ರೀಮಂತರ ಮೇಲೆ ತೆರಿಗೆ ವಿನಾಯಿತಿ ಕೊಡುವಂಥದ್ದು, ಬಡವರ ಮೇಲೆ ಹೆಚ್ಚು ತೆರಿಗೆ ಹೇರುವಂಥದ್ದು. It is called regressive tax system ಅಂತ ಹೇಳ್ತೇವೆ. ಯಾವುದು GST ಇದೆ, ಇದು ಅಪ್ರತ್ಯಕ್ಷ ತೆರಿಗೆ, indirect tax. So indirect tax ಅಂದ್ರೆ ಅದು ದೇಶದ ಎಲ್ಲರ ಮೇಲೂ ಬೀಳ್ತದೆ ಅದು. ನೋ 200 ರೂಪಾಯಿ ಕೂಲಿ ಮಾಡುವ ಕೂಲಿಕಾರದ ಮೇಲೂ ಬೀಳುತ್ತೆ, ಗೌತಮ್ ಅದಾನಿ ಮೇಲೂ ಕೂಡ ಅಷ್ಟೇ ತೆರಿಗೆ.
ಅಷ್ಟೇ ಅಷ್ಟೇ ಅಷ್ಟೇ.
ಇಂಡೈರೆಕ್ಟ್
ಸರಿ ಸಮಾನವಾದ ಟ್ಯಾಕ್ಸ್ ಎಲ್ಲರೂ ಕಟ್ಟಬೇಕು.
ಇದು ನಮ್ಮ ಅಸಂಘಟಿತ ವಲಯದ ಕೂಲಿಕಾರರಿಗೆ, ರೈತರಿಗೆ ಇದು ಬೆನ್ನು ಮೂಳೆ ಮುರಿತಾ ಇದೆ. ಆದರೆ ನೇರ ತೆರಿಗೆ ಏನಿದೆ, ಉಳ್ಳವರೇನಿದ್ದಾರೆ, ಅದು ಇಂಡಿವಿಜುವಲ್ income tax ಮತ್ತು ಕಾರ್ಪೊರೇಟ್ income tax, ಇವುಗಳಲ್ಲಿ ಸರ್ಕಾರ ಹೆಚ್ಚು ಹೆಚ್ಚು ರಿಯಾಯಿತಿ ಕೊಡ್ತಾ ಇದೆ. ನೇರ ತೆರಿಗೆಗೆಲ್ಲ ರಿಯಾಯಿತಿ ಕೊಡ್ತಾ ಇದೆ, GSTಯಲ್ಲಿ ಹೆಚ್ಚು ಹೆಚ್ಚು ತೆರಿಗೆಯನ್ನು ಹೇರ್ತಾ ಇದೆ. ಇದು ಬದಲಾಗಬೇಕು. ಇದು ಬದಲಾಗಬೇಕು ಅಂತ ಹೇಳಿದ್ರೆ
ಇನ್ನು ಕರ್ನಾಟಕದ ವಿಚಾರಕ್ಕೆ ಬರೋದಾದ್ರೆ ಏನೆಲ್ಲ ಎಕ್ಸ್ಪೆಕ್ಟೇಷನ್ ಗಳನ್ನ ಇಟ್ಕೋಬಹುದು ನಾವು?
ಕರ್ನಾಟಕಕ್ಕೆ ಒಂದೇ ಅಲ್ಲ, ನಮ್ಮ ಸಂವಿಧಾನ ಏನಿದೆ ಇದು ಫೆಡರಲ್ ಕಾನ್ಸ್ಟಿಟ್ಯೂಷನ್ ನಮ್ದು.
ಎಸ್ ಸರ್, ಹೌದು.
ಫೆಡರಲ್ ಸಿಸ್ಟಮ್ ನಮ್ದು. ಅಂದ್ರೆ ಈ ರೀತಿಯ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಿಗೆ ಅಧಿಕಾರಗಳ ಹಂಚಿಕೆ ಆಗಿರುತ್ತೆ.
Yes sir.
Revenue ಕೂಡ ಹಂಚಿಕೆ ಆಗಿರುತ್ತೆ. ಆದರೆ ದುರದೃಷ್ಟದ ಸಂಗತಿ ಅಂತ ಹೇಳಿದ್ರೆ, ರೆವಿನ್ಯೂ ಹಂಚಿಕೆಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ, ಬಹಳ ಮುಖ್ಯವಾಗಿ ದಕ್ಷಿಣ ಭಾರತದ ರಾಜ್ಯಗಳಿಗೆ, ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ, ತೆಲಂಗಾಣ ಈ ರಾಜ್ಯಗಳಿಗೆ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಮಾಡ್ತಾ ಇದೆ.
Yes
ಬಹಳ ಅನ್ಯಾಯ ಮಾಡ್ತಾ ಇದೆ. ನಿಮ್ಮ ಗಮನಕ್ಕೆ ತರ್ತೇನೆ, ಈ 5 ರಾಜ್ಯಗಳು ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, Telangana, ಈ 5 ರಾಜ್ಯಗಳು ಇಡೀ ದೇಶದ ಒಟ್ಟು ವರಮಾನಕ್ಕೆ ಕೊಡ್ತಾ ಇರುವಂತದ್ದು 33%ರಷ್ಟು.
yes sir. Andhra. ಓಕೆ, 5 ರಾಜ್ಯಗಳು ಮಾತ್ರ ಅಷ್ಟು ಕೊಡ್ತಾ ಇವೆ.
ಈ South Indian states are power houses of development.
Yes
ಇಡೀ ದೇಶದ ಅಭಿವೃದ್ಧಿಯ ಭಂಡಾರ ಇವು. ಈ ಕರ್ನಾಟಕವನ್ನು ಸೇರಿಸಿಕೊಂಡು ದಕ್ಷಿಣ ಭಾರತದ ರಾಜ್ಯಗಳಿಗೆ ನೀವು ಬಜೆಟ್ನಲ್ಲಿ ಅನ್ಯಾಯ ಮಾಡಿದ್ರೆ ಇಡೀ ದೇಶದ ಅಭಿವೃದ್ಧಿಯ ಮೇಲೆ ದುಷ್ಪರಿಣಾಮ ಉಂಟಾಗುತ್ತೆ, ಹಾನಿಕಾರಕ.
ಎಸ್
ಇದನ್ನ ಸರ್ಕಾರ ಅರ್ಥಕೊಂಡಿಲ್ಲ, ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ.
ಎಸ್ ಎಸ್.
ಮತ್ತು ಇನ್ನೂ ಒಂದು ಹೇಳ್ತೀನಿ ನಿಮ್ಗೆ,
ಇದನ್ನೇ ಮುಖ್ಯಮಂತ್ರಿಗಳು ಕೂಡ ಇವತ್ತೊಂದು ಪ್ರೆಸ್ ರಿಲೀಸ್ ಅನ್ನು ಬಿಡುಗಡೆ ಮಾಡಿದ್ದಾರೆ. 15ನೇ ಹಣಕಾಸು ಆಯೋಗದ ಸುಮಾರು 5,500 ಕೋಟಿಯಷ್ಟು ಹಣ ಕೊಟ್ಟಿಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರ.
ಇನ್ನೂ ಒಂದು ಮಾತು ಹೇಳ್ತೇನೆ, ಇನ್ನೂ ಒಂದು ಮಾತು ಹೇಳ್ತೇನೆ. ಹೌದು, ಈಗ ನೇರ ತೆರಿಗೆಗಳು ಅಂತ ಹೇಳ್ತೇವಲ್ಲ, ಡೈರೆಕ್ಟ್ ಟ್ಯಾಕ್ಸಸ್ ಅಂತ ಹೇಳ್ತೀವಲ್ಲ, ಅದರಲ್ಲಿ ಇಡೀ ದೇಶದ ಒಟ್ಟು ಡೈರೆಕ್ಟ್ ಟ್ಯಾಕ್ಸ್ ರೆವಿನ್ಯೂನಲ್ಲಿ ಕರ್ನಾಟಕ ಕೊಡೋದ್ರಲ್ಲಿ 3ನೇ ಸ್ಥಾನದಲ್ಲಿದೆ.
Yes okay.
Karnataka stands third in contributing to direct taxes of the central government.
Yes
So ನಾವು ಹೆಚ್ಚು ಹಣ ಕೊಡ್ತಿದ್ದೇವೆ, ಅವರಿಂದ ನಮಗೆ ಕಡಿಮೆ ಹಣ ಬರ್ತಾ ಇದೆ.
yes yes.
ಇದು ಸಿದ್ದರಾಮಯ್ಯನವರು ಕಳೆದ 2 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಬರೀ ಕರ್ನಾಟಕ ಅಲ್ಲ, ಇಡೀ ದಕ್ಷಿಣ ಕಾರಣಕ್ಕೆ ಈ ರೀತಿ ಅನ್ಯಾಯ ದಕ್ಷಿಣ ಭಾರತಕ್ಕೆ ಈ ರೀತಿ ಅನ್ಯಾಯ ಮಾಡಿ ಇದನ್ನು ಸರಿ, ಇದನ್ನು ನಾವು ಈ ಬಜೆಟ್ನಲ್ಲಿ ಕೊನೆಯದಾಗಿ
ಹೌದು. Yes
budget ತೆರಿಗೆಗಳಲ್ಲಿ 2 ತೆರಿಗೆಗಳಿದೆ, ಕಾಳು ಸೆಸ್ ಮತ್ತು ಸರ್ಚಾರ್ಜ್ ಅಂತ.
yes sir.
ಇವೆರಡೂ ತೆರಿಗೆಗಳನ್ನ ಕೇಂದ್ರ ಸರ್ಕಾರ ವಿಧಿಸ್ತದೆ ಮತ್ತು ಹಣವನ್ನು ಸಂಗ್ರಹಿಸ್ಕೊಳ್ತದೆ, ಅವರೇ ಅದನ್ನು ಬಳಸ್ಕೊಳ್ತಾರೆ.
Yes yes sir. Yes sir.
ಉಳಿದ ತೆರಿಗೆಗಳನ್ನು ಹಂಚ್ಕೊಳ್ತಾರೆ.
Okay.
ಈಗ income tax ಇದೆ, ಕಾರ್ಪೊರೇಷನ್ income tax ಇದೆ, GST ಇದೆ, ಆಮೇಲೆ ಯೂನಿಯನ್ ಎಕ್ಸೈಸ್ ಡ್ಯೂಟೀಸ್ ಇದೆ. ಇವೆಲ್ಲವೂ ಕೂಡ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಹಂಚಿಕೆ ಆಗುತ್ತೆ. ಆದರೆ Cess ಮತ್ತು ಸರ್ಚಾರ್ಜ್ ಅಲ್ಲಿ ಹಂಚಿಕೆ ಆಗೋದಿಲ್ಲ.
Yes sir. Okay.
ಅಷ್ಟನ್ನು ಕೇಂದ್ರ ಸರ್ಕಾರ ಇಟ್ಕೊಳ್ತದೆ. 2010-11ರಲ್ಲಿ ಕೇಂದ್ರದ ಒಟ್ಟು ತೆರಿಗೆಯ ರಾಶಿಯಲ್ಲಿ ಸೆಸ್ ಮತ್ತು ಸರ್ಚಾರ್ಜ್ಗಳ ಪ್ರಮಾಣ 10%ರಷ್ಟಿತ್ತು.
Okay.
ಇವತ್ತದು 28%ರಷ್ಟಾಗಿದೆ.
Okay.
So ಕರ್ನಾಟಕಕ್ಕೆ ಮತ್ತು ರಾಜ್ಯಗಳಿಗೆ ನ್ಯಾಯ ಒದಗಿಸ್ಬೇಕು ಅಂತಾದ್ರೆ ಸೆಸ್ ಮತ್ತು ಸರ್ಚಾರ್ಜ್ಗಳನ್ನ ಹಂಚಿಕೆಯ ರಾಶಿಗೆ ಸೇರಿಸ್ಬೇಕು, Divisible ಪೂಲ್ಗೆ ಸೇರಿಸ್ಬೇಕು.
Yes. Yes. Yes sir.
ಇದು ನಮ್ಮ ಒತ್ತಾಯ.
Yes.
ಇದನ್ನ ನಾವು ನಿರ್ಮಲಾ ಸೀತಾರಾಮರವರ ನಾಳೆಯ ಬಜೆಟ್ ಅಲ್ಲಿ ನಿರೀಕ್ಷಿಸಿರುವ ಬಹಳ ಮುಖ್ಯವಾದಂತ ಸಂಗತಿ ಇದು.
Yes sir. Yes sir.
ಇಷ್ಟು ಸಂಗತಿಗಳನ್ನ ನಿಮ್ಮ ಜೊತೆ.
ಇಷ್ಟು ವಿಚಾರಗಳನ್ನ ನೀವು ವೀಕ್ಷಕರು ಹಾಗೂ ನಮ್ಮ ಗಮನ ತಂದಿದ್ದೀರಿ. ಅದ್ರ ಜೊತೆಗೆ ಯಾವ ರೀತಿಯಾಗಿ ಕೇಂದ್ರ ಬಜೆಟ್ ಇರಬೇಕು, ಅಲ್ಲಿ ಯಾವುದಕ್ಕೆ ಮಹತ್ವ ಕೊಡ್ಬೇಕು ಅಂದ್ರೆ ಮನ್ರೇಗಾ ಯೋಜನೆಗೆ ಕೊಡೋದಾದ್ರೆ ಅಲ್ಲಿ ಬಡವರ ಕೈಗೆ ಬರ್ತದೆ ಮತ್ತು ಟ್ಯಾಕ್ಸ್ ರಿಲ್ಯಾಕ್ಸೇಷನ್ ಇರ್ಬೋದು ಅದಕ್ಕೆ.
ರೈಟ್
ಮತ್ತು ದಕ್ಷಿಣ ಭಾರತದ ರಾಜ್ಯಗಳಿಗೆ ಇಲ್ಲಿಂದ ಹೋಗುವಂತ ಟ್ಯಾಕ್ಸ್ ಏನಿದೆ ಅದರಷ್ಟು ಅದು ಅದಕ್ಕೆ ನ್ಯಾಯಯುತವಾಗಿ ಸೇರುವಂತಹ ಎಷ್ಟು ಹಣ ಇದೆ ಅದನ್ನು ಕೊಡ್ಬೇಕೆಂಬಂತಹ ಹೇಳಿಕೆಯನ್ನು ಕೊಡ್ತಿದ್ವಿ ಸರ್.
ರೈಟ್.
ನೋಡೋಣ ನಾಳೆ ನಿರ್ಮಲಾ ಸೀತಾರಾಮನ್ ಅವರು ಮಂಡನೆ ಮಾಡುವಂತಹ ಬಜೆಟ್ ನಲ್ಲಿ ಕರ್ನಾಟಕಕ್ಕೆ ಏನ್ ಕೊಡ್ತಾರೆ, ಅದೇ ರೀತಿಯಾಗಿ ದೇಶದ ನಿವಾಸಿಗಳು ಏನ್ ಕೊಡ್ತಾರೆ ಎಂಬುದನ್ನ ನೋಡೋಣ ಸರ್.
ನಿಮ್ಮ ಫೆಡರಲ್ ಕರ್ನಾಟಕ ಇದೆಯಲ್ಲ, ಅದನ್ನ ಬಜೆಟ್ಗೆ ಸಂಬಂಧಪಟ್ಟಾಗ ಅನ್ವಯಿಸಿದ್ರೆ we call it is fiscal federalism.
Sir. Yes.
Fiscal federalism ಅನ್ನ ಕೇಂದ್ರ ಸರ್ಕಾರ ಸರಿಯಾಗಿ ಪಾಲಿಸ್ತಾ ಇಲ್ಲ.
Yes.
So ನಮ್ಮ ಒತ್ತಾಯ, ನಿಮ್ಮ ಫೆಡರಲ್ ಕರ್ನಾಟಕ ಇದ್ರ ಮೂಲಕ ನನ್ನ ಒತ್ತಾಯ ಏನು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ Fiscal federalism ಅನ್ನ ಪಾಲಿಸ್ಬೇಕು.
ಮಾಧ್ಯಮದ. ಹಾ sir.
ಇದು constitutional requirement.
Yes. Yes.
So thank you, thank you very much.
Yes. Yes. ಇಷ್ಟೊತ್ತು ತಾವು ನಮ್ ಜೊತೆಗೆ ತಮ್ಮ ಸಮಯವನ್ನು ಕೊಟ್ಟು ಬಂದು ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ಚಂದ್ರಶೇಖರ್ ಸರ್ ಅವರಿಗೆ ಧನ್ಯವಾದಗಳು ಸರ್.
ನಮಸ್ಕಾರ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.